ಭಾರತೀಯ ಮಜ್ದೂರ್ ಸಂಘದಿಂದ ಮಾಧ್ಯಮದ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೂ ಹಾಗೂ ಅಕ್ಕ ತಂಗಿಯರಿಗೂ ಸ್ವಾಗತ ಕೋರುತ್ತಾ, ಇಂದು ನಾವು ಈ ಪತ್ ಪ್ರಕಟಣೆ ಪತ್ರಿಕೆಯ ಪ್ರಕಟಣೆಗಾಗಿ ಮತ್ತು ಸುದ್ದಿ ಮಾಧ್ಯಮಕ್ಕಾಗಿ ಒಂದು ಪ್ರೆಸ್ ನೋಟು ಮಾಡಬೇಕು ಅಂತ ಭಾರತೀಯ ಮಜ್ದೂರ್ ಸಂಘದಿಂದ ನಾವು ತೀರ್ಮಾನಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ನೆರವೇರಿಸಲು ಬಂದಿದ್ದೇವೆ. ಇದಕ್ಕೆ ಕಾರಣ ಏನು ಅಂದರೆ, ರಸ್ತೆ ಸಾರಿಗೆ ಕಾರ್ಮಿಕರು ಹಗಲಿರುಳು ರಾಜ್ಯ ಸರ್ಕಾರದ ಒಂದು ನಾಡಿ ಮಿಡಿತವಾಗಿ ದುಡಿತಾ ಇದೆ. ಅಂತ ಇಂಥ ಸಂದರ್ಭದಲ್ಲೂ ಕಷ್ಟಪಟ್ಟು ಎಲ್ಲ ಇಲಾಖೆಗಳಿಗಿಂತ, ಎಲ್ಲ ನಿಗಮಗಳಿಗಿಂತ ಅತಿ ಹೆಚ್ಚಿನ ಒತ್ತಡದಿಂದ ಕೆಲಸ ಮಾಡ್ತಾ ಇರೋರು ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಕಾರ್ಮಿಕರು ಅಂತ ನಾನು ತಿಳಿಸಿ ಬರ್ತೀನಿ. ಹಬ್ಬ ಹರಿದಿನ ಅನ್ನಂಗಿಲ್ಲ, ಎಲ್ಲರೂ ರಜಾ ಕೊಟ್ಟಿರ್ತಾರೆ, ಅವತ್ತು ಮನೇಲಿರ್ತಾರೆ. ಹಬ್ಬದ ದಿನ ನಾವು ಬಂದು ಸಾರ್ವಜನಿಕ ಸೇವೆ ಮಾಡ್ತೀವಿ. ಇಂಥ ಸಾರ್ವಜನಿಕ ಸೇವೆ ಮಾಡಬೇಕಾದ್ರೆ ನಮಗೆ ಏನು ಸ ಸಿಗಬೇಕಾದ ಸವಲತ್ತುಗಳನ್ನ ಸಂಸ್ಥೆಯಾಗಲಿ ಗಮನ ಹರಿಸಿಲ್ಲ, ಸರ್ಕಾರನೂ ಸಹ ಕಿಂಚಿತ್ತು ಈ ಕಡೆ ತಿರುಗಿ ನೋಡ್ತಾ ಇಲ್ಲ. ನಿಮ್ಗೆಲ್ಲ ತಿಳಿದಿದೆ, ಒಂದು ಒಂದು ಇಪ್ಪತ್ತರ ವೇತನ ಪರಿಷ್ಕರಣೆ ಒಂದು ಮೂರು ಇಪ್ಪತ್ತ್ ಮೂರರು ಈ ಮೂವತ್ತೆಂಟು ತಿಂಗಳ ತಡವಾಗಿ ನಮ್ಮ ವೇತನ ಪರಿಷ್ಕರಣೆ ಆಗಿದೆ. ನಿಮ್ಮ ಮಾಧ್ಯಮದವರಿಗೆ ಈ ವಿಷಯ ತಿಳಿದಿರ್ತದೆ. ಮೂವತ್ತೆಂಟು ತಿಂಗಳು ನಾವು ದುಡಿದಿರೋ ವೇತನನ ಐವತ್ತೈದು ಐವತ್ತಾರು ತಿಂಗಳಾದ್ರೂ ನಮ್ಗಿನ್ನೂ ಸಂದಾಯ ಮಾಡಿಲ್ಲ. ಈ ಧೋರಣೆ ಯಾಕೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸರ್ಕಾರ ಇದು ಸಾರಿಗೆ ಕಾರ್ಮಿಕರಿಗೆ ಏನೂ ಸಹ ಒಂದು ಸವಲತ್ತು ಕೊಡೋಕೆ ಹಿಂಜರಿತಾ ಇದೆ, ಏನು ಕಾರಣ ಗೊತ್ತಿಲ್ಲ. ನಾವು ಮೂವತ್ತೆಂಟು ತಿಂಗಳು ಒಂದು ಲಕ್ಷದ ಹತ್ತು ಸಾವಿರ ಜನಕ್ಕೆ ಕನಿಷ್ಠ ಪಕ್ಷ ಒಬ್ಬೊಬ್ಬರಿಗೆ ಎರಡೆರಡು ಲಕ್ಷ ರೂಪಾಯಿ ಬಾಕಿ ಬರಬೇಕಾಗಿದೆ. ಒಂದು ಸಾವಿರದ ಐನೂರು ಕೋಟಿ ರೂಪಾಯಿ ಸಾರಿಗೆ ನೌಕರರಿಗೆ ಬರಬೇಕಾದ ಬಾಕಿ ಐವತ್ತೈದು ತಿಂಗಳಾದರೂ ಇನ್ನೂ ಕೊಟ್ಟಿರೋದಿಲ್ಲ. ಇದ್ರ ಬಗ್ಗೆ ನಾವು ಸಂಘಟನೆಯಿಂದ, ಹಲವಾರು ಸಂಘಟನೆಯಿಂದ, ನಮ್ಮ ಸಂಘಟನೆಯಿಂದನೂ ಸಹ ಪತ್ರ ವ್ಯವಹಾರ ಎಂ ಡಿ ಅವರಿಗೆ, ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಎಲ್ಲ ಕೊಟ್ಟಿದ್ದೀವಿ. ಮೊನ್ನೆ ಮೂರು ದಿನದಲ್ಲೂ ಸಹ ಸಾರಿಗೆ ಸಚಿವರು ಬಿ ಎಂ ಟಿ ಸಿ ಕೇಂದ್ರ ಕಚೇರಿಯಲ್ಲಿ ನಮ್ಮ ನಿಮಗೆ ಕೊಟ್ಟಿರುವಂಥ ಕರಪತ್ರದ ಕೊಟ್ಟು ನಮಗೆ ಬಾಕಿ ಬರ್ಬೇಕು ಸರ್ ಅಂತ ಕೇಳ್ಕೊಂಡಾಗ ಅವರು ಹಣ ಬರಲಿ ಬಿಡ ಕೊಡೋಣ ಅಂದರು. ನಾವೇನು ಬಿಟ್ಟಿ ಭಾಗ್ಯ ಕೇಳ್ತಾ ಇಲ್ಲ. ಬಿಟ್ಟಿ ಭಾಗ್ಯಕ್ಕೋಸ್ಕರ ಐವತ್ತರವತ್ತು ಸಾವಿರ ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಆದ್ರೆ ನಾವು ದುಡ್ದಿರೋ ಅಮೌಂಟ್ ಕೊಡೋಕೆ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ನಮ್ಮ ಮೇಲೆ ಈ ಕೋಪನೋ ದ್ವೇಷನೋ ಇನ್ನೊಂದು ಏನು ಅಂತ ಅರ್ಥ ಆಗ್ತಾ ಇಲ್ಲ.
ನಾವು ಏನು ಯಾವುದೇ ಪುಕ್ಸಟ್ಟೆ ಭಾಗ್ಯ ಕೇಳ್ತಾ ಇಲ್ಲ. ನಮಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಪರಿಷ್ಕರಣೆ ಆಗಬೇಕು. ನಮ್ಮ ಒಪ್ಪಂದದ ಪ್ರಕಾರ, ಕಾರ್ಮಿಕ ಕಾಯ್ದೆ ಒಪ್ಪಂದದ ಪ್ರಕಾರ ವೇತನ ಪರಿಷ್ಕರಣೆ ಆಗಬೇಕು. ವೇತನ ಪರಿಷ್ಕರಣೆಗೆ ಸಾರಿಗೆ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಸಹ ಇದಕ್ಕೆ ಅನುಮೋದನೆ ಕೊಟ್ಟ ಮೇಲೆ ನಮಗೆ ಜಾರಿ ಆಗ್ತದೆ. ಅಂತ ಸಂದರ್ಭದಲ್ಲಿ ನಾವು ಎಲ್ಲಾ ನೀವು ಆಡಳಿತ ವ್ಯವಸ್ಥೆನ ನಿಮ್ಮ ಕೈಲಿ ಇಟ್ಕೊಂಡು ನಮಗೆ ಸರ್ಕಾರಿ ನೌಕರರಿಗೆ ಏನು ಸಮಾನ ವೇತನ ಕೊಡ್ತೀರೋ ಆ ವೇತನ ಕೊಡಿ ಅಂತ ನಾವು ಕೇಳ್ತಾ ಇರೋದು. ನಾವು ಜಾಸ್ತಿ ಕೇಳ್ತಾ ಇಲ್ಲ. ಇದಕ್ಕೆ ಅವರು ಸ್ಪಂದಿಸ್ತಾನೆ ಇಲ್ಲ. ಯಾಕೋ ಏನೋ ಗೊತ್ತಿಲ್ಲ. ನಮ್ಗೆ ಇನ್ನೂ ಅನೇಕ ಕಿರುಕುಳ ಇದೆ, ಅದ್ರ ಬಗ್ಗೆ ಆಮೇಲೆ ಸವಿಸ್ತರವಾಗಿ ನಿಮಗೆ ತಿಳಿಸ್ತೀನಿ. ನಮಗೆ ಈಗ ಕಾರ್ಮಿಕರಿಗೆ ಬೇಕಾಗಿರೋದು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಹಣ, ಒಂದು ಒಂದು ಇಪ್ಪತ್ನಾಲ್ಕರ ಸಮಾನ ವೇತನ ಹಣ. ಇನ್ನ ಒಂದು ಒಂದು ಇಪ್ಪತ್ತರಲ್ಲಿ ಇಪ್ಪತ್ತು ದಿನ ಸ್ಟ್ರೈಕ್ ಆಯ್ತು. ಆ ಸ್ಟ್ರೈಕು ಯಾರೋ ನಾಯಕರು ಮಾಡಿದ್ರು ಇಲ್ಲಿ ಅಂತ ಇಲ್ಲ. ಅವಾಗ ಯಡಿಯೂರಪ್ಪನವ್ರು ಏನೋ ಕೇಳ್ಕೊಂಡ್ರು, ಅದಕ್ಕೆ ಸ್ಪಂದನೆ ಕೊಡದೇನೆ ಇದಾಯ್ತು. ಇಪ್ಪತ್ತು ದಿನ ಸ್ಟ್ರೈಕ್ ಮಾಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಜನಕ್ಕೆ ಕನಿಷ್ಠ ಪಕ್ಷ ಒಬ್ಬೊಬ್ಬರಿಗೆ ಮೂವತ್ತ್ ಮೂರು ಸಾವಿರ ಲಾಸ್ ಆಯ್ತು. ಆ ಲಾಸ್ ಆದ್ರೂ ಸಹ ಏನೂ ಅನ್- ಅನುಕೂಲ ಪಡೀಲಿಲ್ಲ. ಬಿ ಎಂ ಟಿ ಸಿಲಿ ಎರಡ್ ಸಾವಿರದ ಎಂಟುನೂರು ಜನ ಡಿಸ್ಮಿಸ್ ಮಾಡಿದ್ರು. ಕೆ ಎಸ್ ಆರ್ ಟಿ ಸಿಲಿ ಸಾವಿರಾರು ಜನನ ಇಲ್ಲಿಂದ ಟ್ರಾನ್ಸ್ಫರ್ ವಿಭಾಗದಿಂದ ವಿಭಾಗಕ್ಕೆ ಟ್ರಾನ್ಸ್ಫರ್ ಆದವು. ಅಂದಿನ ಸರ್ಕಾರ ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು, ಶ್ರೀರಾಮುಲು ಅವರು ಇದ್ರು ಸಾರಿಗೆ ಸಚಿವರಾಗಿ. ಅವ್ರ ಬಳಿ ನಮ್ಮ ಸಂಘಟನೆ ಹೋಗಿ, ಇಲ್ಲ ಸರ್, ಎರಡ್ ಸಾವಿರದ ಎಂಟುನೂರು ಜನ ನೀವು ಡಿಸ್ಮಿಸ್ ಮಾಡಿದ್ರ, ಅವರ ಕುಟುಂಬಗಳು ಬೀದಿ ಪಾಲಾಗೋತವೆ ಅಂತ ಹೇಳಿ ಅವ್ರ ಒತ್ತಡ ತಂದು ನಾವು ನಮ್ಮ ಸಂಘಟನೆಯಿಂದ ಅವ್ರಿಗೆ ಒಂದು ಸಣ್ಣ ಪನಿಷ್ಮೆಂಟ್ ಇಂದ ಎಲ್ಲಾರನ್ನೂ ಸಂಸ್ಥೆಗೆ ಕೆಲಸಕ್ಕೆ ತೆಗಳಕ್ಕೆ ತೆಗಳಕ್ಕೆ ನಮ್ಮ ಸಂಘ ಪ್ರ ಉತ್ತುತ್ತಮವಾಗಿ ಕೆಲಸ ಮಾಡಿದೆ. ಅದರಂತೆ ಎಲ್ಲರೂ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅಷ್ಟರೊಳಗೆ ಆರು ತಿಂಗಳೊಳಗೆ ಒಂದು ಹತ್ತು ಜನ ಕಾರ್ಮಿಕರು ನಮ್ಗೆ ನೋವಾಗ್ತಿದೆ, ಸೂಸೈಡ್ ಮಾಡ್ಕೊಂಡ್ಬಿಟ್ರು. ಮನೆ ತೊಂದರೆನೋ ಇನ್ನೊಂದು ಮತ್ತೊಂದು ಯಾವುದೋ ಗೊತ್ತಿಲ್ಲ, ಹತ್ತು ಜನ ಸೂಸೈಡ್ ಮಾಡ್ಕೊಂಡ್ರು. ನಮ್ಗೆ ಅಗಾಧವಾಗಿ ಬೇಜಾರಾಯ್ತು. ಆದ್ರೂ ಸಹ ಸಂಸ್ಥೆಯ ಕಿರುಕುಳದಿಂದ ಸರಿಸುಮಾರು ಒಂದು ಎರಡು ವರ್ಷದಿಂದ ಈಚೆಗೆ ಎಲ್ಲಾ ಕರ್ನಾಟಕ ರಾಜ್ಯಾದ್ಯಂತ ಬೀದರಿಂದ ಚಾಮರಾಜನಗರವರೆಗೂ ಒಂದು ಐವತ್ತು ಸಾವಿರ ಜನ, ಐವತ್ತು ಸಾವಿರ ಸಾರಿ ಸಾರಿ ಐವತ್ತು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಒಂದು ಐದಾರು ಜನ ಘಟಕದಲ್ಲೇ ನೇಣಾಕೊಂಡ್ಬಿಟ್ಟವ್ರೆ. ಇಂಥ ಆಡಳಿತ ನಮ್ಮ ಸಾರಿಗೆ ಸಂಸ್ಥೆ ಕಿರುಕುಳಕ ನೀಡುತ್ತಾ ಅವ್ರನ್ನ ರಕ್ತದಲ್ಲಿ ತೋಯಿಸಿ ಕೆಲಸ ತಾಂತಾ ಇದ್ದಾರೆ. ಮಾನವ ಹಕ್ಕು ಉಲ್ಲಂಘನೆ ಎಲ್ಲಾಗಿದೆ ಅಂದ್ರೆ ಅದು K S R T C ಮಾತ್ರ ಆಗಿದೆ, ಬೇರೆ ಕಡೆ ಎಲ್ಲೂ ಆಗಿಲ್ಲ. ಬೇರೆ ಕಡೆ ಅಷ್ಟೋ ಇಷ್ಟೋ ಏನೋ ಸ್ವಲ್ಪ ಜವಾಬ್ದಾರಿಗೆ ಏನೋ ಒಂದು ಟಿಪ್ಪಣಿನ ಮೆಮೊನ ಕೊಡ್ಬೋದು, ಆದ್ರೆ ಈ ತರ ಅಲ್ಲ. ಕೆ ಎಸ್ ಆರ್ ಟಿ ಸಿಲಿ ಸಾವಿರಾರು ಇನ್ಕ್ರಿಮೆಂಟ್ ತಂದಿದ್ದಾರೆ, ಡಿಸ್ಮಿಸ್ ಮಾಡೋರೆ, ಸಸ್ಪೆಂಡ್ ಮಾಡ್ತಾರೆ, ಸಣ್ಣ ಸಣ್ಣದ್ದು.
ಸಣ್ಣ ಸಣ್ಣ ವಿಚಾರಕ್ಕೆ ಇವೆಲ್ಲ ಕಷ್ಟದಲ್ಲೂ ಸಹ ಈ ಬಿ ಎಂ ಟಿ ಸಿ ಕಾರ್ಮಿಕರು, K S R T C ಕಾರ್ಮಿಕರು ಸಾರ್ವಜನಿಕ ಸೇವೆಗೆ ಅತ್ಯುತ್ತಮವಾಗಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸ್ವಾಮಿ, ಮಾಧ್ಯಮ ಮಿತ್ರರೇ, ಇನ್ನೂರು ಪ್ರಶಸ್ತಿ K S R T C ಬಂದಿದೆ. ಅದು ನಮಗೂ ಗೌರವ, ಸಾರ್ವಜನಿಕರಿಗೂ ಗೌರವ, ಸರ್ಕಾರಕ್ಕೂ ಗೌರವ. ಆದ್ರೆ ಆ ಇನ್ನೂರು ಪ್ರಶಸ್ತಿ ಬರ್ಬೇಕಾದ್ರೆ ಕಾರ್ಮಿಕರ ಶ್ರಮದಿಂದ ಬಂದಿದೆ ಹೊರತು ಯಾವ್ದು ಬೇರೆ ಯಾವ್ದು ಬಂದಿಲ್ಲ. ಮೊನ್ನೆ ಒಂದು ಮೂರ್ನಾಲ್ಕು ದಿನದಲ್ಲಿ ಹದಿನಾರು ಪ್ರಶಸ್ತಿ ಬಂದಿದೆ. ಅಶ್ವಮೇಧ, ಆಮೇಲೆ ಪಲ್ಲಕ್ಕಿ, ಈ ತರ ಎಲ್ಲ ಗಾಡಿ ಆಪರೇಟ್ ಮಾಡಿ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ಸಲ್ಲಿಸೋದ್ರಿಂದ ಹದಿನಾರು ಪ್ರಶಸ್ತಿ ಮೊನ್ನೆ ನಾಲ್ಕೈದು ದಿನದಲ್ಲಿ ಬಂದಿದೆ ಅಂತ ಕೇಳ್ಪಟ್ಟಿದ್ದೀವಿ. ನಾವು ಇವ್ರನ್ನೇನು ಕೇಳ್ತಾ ಇಲ್ಲ. ನಾವು ನೀವ್ ಹೇಳ್ದಂಗೆ ದುಡಿತೀವಿ, ನೀವ್ ಹೇಳ್ದಂಗೆ ಕೆಲಸ ಮಾಡ್ತೀವಿ, ನೀವ್ ಹೇಳಿದ್ ಕೇಳ್ತೀವಿ. ಸರ್ಕಾರ ಏನ್ ಮಾಡ್ತು? ಸ್ತ್ರೀಶಕ್ತಿ ಯೋಜನೆ ತಂತು, ತಂದು ಮಹಿಳೆಯರಿಗೆಲ್ಲ ಫ್ರೀ ಪಾಸು, ಫ್ರೀ ಓಡಾಡಕ್ಕೆ ಅನುವು ಮಾಡಿಕೊಡ್ತು. ನೀವು ಸರ್ಕಾರ ಜಾರಿ ಮಾಡಿ, ನೀವು ಜಾರಿ ಮಾಡಿದ ಕಾರ್ಯಕ್ರಮ ನಾವು ನಡ್ಸಕ್ಕೆ ನಾವು ನಿಮ್ ಕಟಿಬದ್ಧ ಆಗಿದ್ದೀವಿ. ಆದ್ರೆ ಆ ಸ್ತ್ರೀಶಕ್ತಿ ಯೋಜನೆಗೆ ನಮ್ಮ ಕಾರ್ಮಿಕರು ಹಗಲು ರಾತ್ರಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಮಾಡಿರೋದ್ರಿಂದ ನಿಮ್ಗೆ ಸ್ತ್ರೀಶಕ್ತಿ ಯೋಜನೆ ಏನ್ ಬಂದಿದೆ, ಉಚಿತ ಪ್ರಯಾಣದ್ದು ಹೆಸರು ಸರ್ಕಾರಕ್ಕೆ, ಅದು ನಮ್ಮ ಶ್ರಮದಿಂದ. ನಮ್ಗೆ ಕೊಡ್ಬೇಕಾಗಿರೋ ಟಿಕೆಟ್ ಹಣ, ಅವ್ರಿಗೆ ಏನ್ ಕೊಟ್ಟಿರ್ತೀವೋ ಟಿಕೆಟು ಫ್ರೀ ಹಣ ಪೂರ್ತಿ ಕೊಟ್ಟಿಲ್ಲ. ಇನ್ನು ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ಬಾಕಿ ಉಳಿಸ್ಕೊಂಡವ್ರೆ ಮೊನ್ನೆ ಮಾರ್ಚ್ವರೆಗೂ. ಆ ಹಣ ಕೊಟ್ಟಿದ್ರು ಕೂಡ ನಿವೃತ್ತ ನೌಕರರು ಕೊಡ್ಬೇಕಾಗಿರೋ gratuity difference, E L difference, ಅದು ಇದು ಎಲ್ಲ ಪ್ರಯತ್ನ ಬಿದ್ದು ಕೊಡ್ಬೋದಾಗಿತ್ತು. ಸರ್ಕಾರ ಯಾವ ಹಣನೂ ಜಾರಿ ಮಾಡ್ತಾ ಇಲ್ಲ. ಆದ್ರೆ ಮಾತ್ರ ಅವ್ರ ಸ್ಕೀಮ್ಗಳು ಪ್ರತಿಯೊಂದು ಹುಡುಗರಿಗೆ, ಮಾಧ್ಯಮದವ್ರಿಗೆ, ಪೊಲೀಸ್ನವ್ರಿಗೆ ಎಷ್ಟು ಒಂದು ಇಪ್ಪತ್ತೈದು ತರ ಫ್ರೀ ಪಾಸ್ ಕೊಟ್ಟಿದ್ದಾರೆ. ಇಂಥವ್ರನ್ನೆಲ್ಲ ಕ್ರೋಢೀಕರಣ ಮಾಡ್ಕೊಂಡು ಯಾರ ಹತ್ರನೂ ಒಂದೋ ಎರಡು ಐವತ್ತೊಂದು ಘಟನೆ ಆಗ ಸಾವಿರಕ್ಕೆ ಒಂದೋ ಎರಡು ಆಗಿರ್ಬೋದು, ಇಲ್ಲ ಅಂತ ಇಲ್ಲ. ಯಾರು ಇದ್ರದ್ದು ನಮ್ಮ ಕಾರ್ಮಿಕರು ವ್ಯತ್ಯಾಸ ಆಗಿರ್ಬೋದು. ಆದ್ರೆ ನೂರಕ್ಕೆ ಒಂಬೈನೂರ ಐವತ್ತು ಸ್ವಲ್ಪ ಹೆಚ್ಚು ಕಮ್ಮಿ ಉತ್ತಮವಾದ ಕಾರ್ಮಿಕರ ಸಹಕಾರದಿಂದ ಇವೆಲ್ಲ ನೆರವೇರಿ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ನಿಮ್ಗೆ ಇಷ್ಟೆಲ್ಲ ಸರ್ಕಾರಕ್ಕೆ ನಾವು ಒಳ್ಳೆಯ ಹೆಸರು ತರಕ್ಕೆ ಹಗಲು ರಾತ್ರಿಗೆ ದುಡಿಮೆ ಮಾಡ್ತಾ ಇದ್ರು ಸಹ ನಿಮ್ಗೆ ಯಾಕೆ ನಮ್ಗೆ ಸಂಬಳ ಕೊಡಕ್ಕೆ ಆಗ್ತಾ ಇಲ್ಲ? ಏನ್ ನಾವೇನ್ ಮನ್ತಾಯಿ ಮಕ್ಕಳ? ಎಲ್ಲಾ ಡಿಪಾರ್ಟ್ಮೆಂಟ್ ಸರ್ಕಾರಿ ನೌಕರರು ಸುಮ್ಮನೆ ಪೆನ್ ಡೌನ್ ಮಾಡ್ತೀನಿ ಅಂತ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕೆ ಏಳನೇ ವೇತನ ಆಯೋಗದ ಇಪ್ಪತ್ತೇಳು ಪರ್ಸೆಂಟ್ ಈ ತಿಂಗಳಿಂದ ಜಾರಿ ಆಗುತ್ತೆ, ಸಂಬಳ ಬಂದ್ಬಿಡ್ತವ್ರಿಗೆ. ನಮ್ಗೆ ಒಂಬತ್ತು ತಿಂಗಳಾಯ್ತು, ಒಂದು ಒಂದು ಇಪ್ಪತ್ನಾಲ್ಕರಿಂದ ಜಾರಿ ಆಗ್ಬೇಕಾಗಿತ್ತು.
ಆ ವೇತನ ಪರಿಷ್ಕರಣೆನೂ ಆಗಲಿಲ್ಲ. ನಮ್ಮ ಸಂಘದ ಏನು ಒಂದು ಧ್ಯೇಯ ದೇಶ ಈಗ ಪ್ರತಿಕೃತಿ ಕರೆದಿರೋದು ಏನು ಅಂತಂದ್ರೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕು, ಒಂದು ಒಂದು ಇಪ್ಪತ್ನಾಲ್ಕರಿಂದ ಸರ್ಕಾರಿ ವೇತನಕ್ಕೆ ಸರಿಸಮಾನ ವೇತನ ಆಗಬೇಕು, ಇದು ಮುಖ್ಯ. ಮಿಕ್ಕದವು ಸಣ್ಣ ಪುಟ್ಟ ಕಿರುಕುಳ ಅವು ಇವು ನಾವು ಎಂ ಡಿ ಲೆವೆಲಲ್ಲಿ ಮಾತಾಡ್ಕೋಬಹುದು. ಆದ್ರೆ ಈ ಕಣ್ ತೆರೆಸ್ಕೋಸ್ಕರ ನಾವು ದಿನಾಂಕ ನಾಲ್ಕು ಒಂಬತ್ತು ಇಪ್ಪತ್ನಾಲ್ಕರಂದು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದಿನ ಶಾಂತಿಯುತ ಧರಣಿ ಇಟ್ಕೊಂಡಿದ್ದೀವಿ. ಬಾಗಲಕೋಟೆ ಇದು ಬಿಜಾಪುರದ ಬಸವ ಕಲ್ಯಾಣದಿಂದ ಒಂದು ಜಾಥಾ ಬರ್ತಾ ಇದೆ, ಪಾದಯಾತ್ರೆ ಅಲ್ಲ ಜಾಥಾ. ನಾನು ಆ ಜಾಥಾದಲ್ಲಿ ಹತ್ತು ದಿನ ಭಾಗಿಯಾಗಿ ಐದು ಜಿಲ್ಲೆಯಲ್ಲಿ ಎಲ್ಲಾ ಘಟಕಗಳಿಗೂ ಹೋಗಿ ಕಾರ್ಮಿಕರ ಏನೊಂದು ರೀತಿ ನೀತಿ ಅವರ ಸಲಹೆಯನ್ನು ತಗೊಂಡು ಅಲ್ಲಿಂದ ಒಂದು ಜಾಥಾ ಬೆಂಗಳೂರು ಬರ್ತಾ ಇದೆ. ನಿಪ್ಪಾಣಿಯಿಂದ ಇಪ್ಪತ್ತೈದನೇ ತಾರೀಕಿಂದ ಇಲ್ಲಿ ಜಾಥಾ ಬರ್ತಾ ಇದೆ. ಇನ್ನ ನಮ್ಮ ಇಲ್ಲಿಂದ K S R T C Mysuru division ಅಲ್ಲಿ ಹೋಗಿ ಅವರು ಸಹ ಅಲ್ಲಿ ಜಾಥಾ ಇಲ್ಲಿ ಬರ್ತಾ ಇಲ್ಲ, ಹೋಗಿ ನಮ್ಮವರೇ ಹೋಗಿ ಅವೇರ್ನೆಸ್ ಕೊಟ್ಟು ಪಾ ಕರಪತ್ರ ಕೊಟ್ಟೆಲ್ಲ ಬರ್ತಾ ಇದ್ದಾರೆ. ಸಾವಿರಾರು ಜನ ನಾಲ್ಕನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಸೇರೋರಿದ್ದೀವಿ. ಶಾಂತಿಯುತ ಧರಣಿ. ನಾವು ನಮ್ಮ ಸಂಘಟನೆ ಮೊದಲು ಸಂಸ್ಥೆ, ಸಂಸ್ಥೆ ಸಂಸ್ಥೆಯ ಏಳಿಗೆ ನಮ್ಮ ಗುರಿ. ನಮ್ಮ ಸ್ಲೋಗನ್ ಬಿ ಎಂ ಎಸ್ ನ ರಾಜ್ಯ ರಸ್ತೆ ಸಾರಿಗೆ ಮಜ್ದೂರ್ ಸಂಘದ ಸ್ಲೋಗನ್ನೇ ಇದು, ಬೇರೆ ಯಾವುದು ಇಲ್ಲ. ನಾವು ಯಾವುದೇ ರೀತಿ ಸಾರಿಗೆ ವ್ಯವಸ್ಥೆಗೆ ಅಡಚಣೆ ಮಾಡಬೇಡಿ, ರಜಾ ಇರೋರು, ರೆಸ್ಟ್ ಇರೋರು ಇವರು ದಯವಿಟ್ಟು ಬನ್ನಿ. ಸಂಚಾರಿ ವ್ಯವಸ್ಥೆಗೆ ಸಾರ್ವಜನಿಕರಿಗೆ ಅನುಕೂಲ ಆಗಬಾರ್ದು ಅಂತ ನಾವೆಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಂದಿದ್ದೀವಿ, ಇವತ್ತು ಯಾವುದೂ ಇಲ್ಲ. ತಾವುಗಳು ಇನ್ನೂ ಹೆಚ್ಚಿನ ರೀತಿ ಅವತ್ತು ನಾಲ್ಕನೇ ತಾರೀಕು ಫ್ರೀಡಂ ಪಾರ್ಕ್ ಬನ್ನಿ, ನಮ್ಮ ಜೊತೆ ನೀವು ಸಹ ಕೈ ಜೋಡಿಸಿ ನಮ್ಮ ಸರ್ಕಾರಕ್ಕೆ ಕಿವಿ ಹಿಂಡಲು ನೀವು ಸಹ ಸಹಕರಿಸಿ. ನಾವು ಸರ್ಕಾರಕ್ಕೆ ಗಮನ ಸೆಳೆಯೋಕ್ಕೋಸ್ಕರನೇ ಈ ನಾಲ್ಕನೇ ತಾರೀಕು ಒಂಬತ್ತನೇ ತಿಂಗಳು ಈ ಸ ಫ್ರೀಡಂ ಪಾರ್ಕಲ್ಲಿ ಒಂದು ಶಾಂತಿಯುತ ಧರಣಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಒಂದು ದಿನ ಸಾಂಕೇತಿಕವಾಗಿ. ಆದ್ರಿಂದ ಇವತ್ತು ನೀವೆಲ್ಲ ಬಂದಿದ್ದೀರಾ, ನೀವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಾರಿಗೆ ನೌಕರಿಗೆ ನೀವು ಅಣ್ತಮ್ಮದಿರಿದ್ದೀರಾ, ನಿಮ್ಮ ಕುಟುಂಬದಲ್ಲಿ ನಿಮ್ಮ ಅಣ್ತಮ್ಮದಿರು ಸಹ ಸಾರಿಗೆ ನೌಕರರು ಇರ್ಬೋದು. ಅವ್ರಿಗೆಲ್ಲ ಸಮಸ್ತ ಸಾರಿಗೆ ನೌಕರಿಗೆ ಒಂದು ಲಕ್ಷದ ಹತ್ತು ಸಾವಿರ ಜನ ಏನಿದ್ದಾರೆ ಅವ್ರಿಗೆಲ್ಗೂ ನೀವು ನೀವು ಒಂದು ದಾರಿದೀಪವಾಗಿ ಸರ್ಕಾರ ಕಣ್ ತೆರೆಸ್ಬೇಕು. ಅದ್ಯಾಕೋ ಸರ್ಕಾರ ಕಣ್ ತೆರಿತಾನೆ ಇಲ್ಲ, ಎಂ ಎಚ್ ಎಲ್ ಸರ್ಕಾರ ಅಂತ ಕಾಣ್ತದೆ. ಇದೇ ಸರ್ಕಾರ ಅಲ್ಲ, ಯಾವ ಸರ್ಕಾರ ಬಂದರೂ ಸಾರಿಗೆ ನೌಕರರ ಕಡೆ ಗಮನ ಕೊಡಲ್ಲ, ಮಿಕ್ಕಿದ ಎಲ್ಲಾ ಕಡೆ ಗಮನ ಕೊಡ್ತಾರೆ. ಎಂಟು ವರ್ಷ ಆಯ್ತು ನಾವು ಚೀಟಿ ದರ ಜಾಸ್ತಿ ಮಾಡಿ, ಟಿಕೆಟ್ ಫೇರ್ ಜಾಸ್ತಿ ಮಾಡಿ ಎಂಟು ವರ್ಷ ಆಯ್ತು. ಅದೇ ಕೆ ಪಿ ಟಿ ಸಿ ಎಲ್ ನಲ್ಲಿ ಆರಾರು ತಿಂಗಳು ಒಂದೊಂದ್ಸಾರಿ ಜಾಸ್ತಿ ಮಾಡ್ಕೊಂತಾರೆ. ನೀವು ಮಾಡಬೇಡಿ, ಸಾರ್ವಜನಿಕರಿಗೆ ಬರ್ಡನ್ ಆಗೋದು ಬೇಡ. ನೀವು ಸರ್ಕಾರದಿಂದ ಅನುದಾನ ಕೊಡಿ ನಮಗೆ, ಅನುದಾನ ಕೊಟ್ಟು ಉತ್ತಮ ರೀತಿಯಲ್ಲಿ ಸಾರಿಗೆ ವ್ಯವಸ್ಥೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸವಲತ್ತು ಕೊಡ್ತೀವಿ, ಸೇವೆ ಕೊಡ್ತೀವಿ, ಕಟಿಬದ್ಧರಾಗಿದ್ದೀವಿ. ನಾವು ಇಷ್ಟೆಲ್ಲ ಏನ್ ದುಡಿತಾ ಇದ್ದೀವಿ ಅಂದ್ರೆ ಸಾರ್ವಜನಿಕ ಸೇವೆಗೋಸ್ಕರ.